ಅದಕ್ಕೆ ಅವರು ಕೇಂದ್ರ ಮಂತ್ರಿ ಆಗಲಿ ಕನ್ಸರ್ನ್ ಅವರು ಮಂಡ್ಯ ಇವರು ಸಂಸದರು ಅವ್ರು ಮೀಟಿಂಗ್ ಮಾಡ್ರೆ ಎಲ್ಲರೂ ಹೋಗಲೇಬೇಕಾಗತ್ತೆ, ಅಂಥದ್ದಿದೆ. ನಮ್ಮಲ್ಲಿ ಕೂಡ ಸಾಕಷ್ಟು ಮೊನ್ನೆ ಜಗದೀಶ್ ಶೆಟ್ಟರು ಮೀಟಿಂಗ್ ಮಾಡಿದ್ರು, ಎಲ್ಲರೂ ಇದ್ದರು, SP ಅವರು, DC ಅವರು ಎಲ್ಲರೂ ಕೂಡ ಇದ್ದರು. ನಮಗೇನು ಆ ಥರ ಅನ್ನಿಸ್ತಾ ಇಲ್ಲ, ಅದೇನು ಬೇರೆ ಕಾರಣಗಳಿರ್ಬೋದು,
ಬಟ್ ಈಗ ಹೋಗಿಲ್ಲ ಅಧಿಕಾರಿಗಳು, ಹೋಗದೆ ಇರುವಂತ ಸರಿಯಾ ಸರ್?
ಅದು ಗೊತ್ತಿಲ್ಲ. ನಮ್ಮಲ್ಲಿ ಮೊನ್ನೆ ಜಗದೀಶ್ ಶೆಟ್ಟರು ಮಾಡಿದಾಗ ಎಲ್ಲ ಅಧಿಕಾರಿಗಳು ಹೋಗಿದ್ದರು, ಅಟೆಂಡ್ ಮಾಡಿದರು. ನನ್ನ ಜಿಲ್ಲೆದು ನನಗೆ ಗೊತ್ತಿದೆ, ಇಲ್ಲಿ ಕೂಡ ಹೋಗ್ಲಿಕ್ಕೆ ಅವಕಾಶ ಇದೆ, ಅಷ್ಟೇ ಗೊತ್ತೇನೆ.
ಪ್ರೋಟೋಕಾಲ್.
ಕುಮಾರಸ್ವಾಮಿ ಅವ್ರ ಮೇಲೆ ವೈಯಕ್ತಿಕ ದ್ವೇಷ ಏನಾದ್ರು ಇದೆಯಾ ಸರ್ಕಾರದಲ್ಲಿ?
ಇಲ್ಲ ಇಲ್ಲ, ಹಂಗೇನಿಲ್ಲ. ನಾವು ನನ್ನ ಜಿಲ್ಲೆದು ಉದಾಹರಣೆ ಹೇಳ್ತಾ ಇದ್ದೀನಿ, ಇಲ್ಲಿ ಹೋಗ್ಬೋದಿತ್ತು, ಯಾಕೆ ಹೋಗಿಲ್ಲ ಅಂತ ಇನ್ನು ಅವರೇ ಅಧಿಕಾರಿಗಳು ಹೇಳಬೇಕು ಯಾಕೆ
ಅಧಿಕಾರಿಗಳು
ಅಲ್ಲ ಸರ್, ಈಗ ನೀವು
ಹೋಗ್ಲಿಕ್ಕೆ ಅಧಿಕಾರ ಇದೆ.
ತಪ್ಪಾಗತ್ತಾ ಸರ್ ಹೋಗದೇ ಇದ್ರೆ?
ಅವ್ರು ಕರೆದ್ರೆ ಮೀಟಿಂಗ್ ಹೋಗ್ಲಿಕ್ಕೆ ಅಧಿಕಾರ ಇದೆ, ಹೋಗಲೇಬೇಕಾಗ್ತದೆ. ಅದೇನಾಗಿ ಏನಿದೆ ಅದರಿಂದ ಏನಾಗೋಂಗಿದೆ, ಡ್ಯಾಮೇಜ್ ಏನಾಗೋಂಗಿದೆ, ಏನು CM ಅವ್ರಿಗೆ ಏನಾಗೋಂಗೆ ಏನಿಲ್ಲ.
ನಿಮ್ಗೆ
ಅವ್ರದ್ದೇನೇನು ಅವ್ರ ಸರ್ಕಾರ ಇದ್ದಾಗ ಮಾಡಿದ್ದದು, BJP ಸರ್ಕಾರ ಇದ್ದಾಗ ಮಾಡಿದ್ದದು.
ಅದೇ ಸರ್, ಹಿಂದೆ ಈಗ ಅದರಲ್ಲಿ JDS MLAಗಳು ತಗೊಂಡಿದ್ದಾರೆ, BJP ಅವ್ರು ತಗೊಂಡಿದ್ದಾರೆ, ಆದರೂ CM ಅವ್ರದ್ದು ಮಾತ್ರ ಹೊರಗೆ ಬಂತಲ್ಲ ಅನ್ನೋ ವಿಚಾರ ಶುರುವಾಗಿದೆ.
ಹೌದೆಲ್ಲ ಎಲ್ಲ ಚರ್ಚೆ ಅಷ್ಟೇ, ಚರ್ಚೆ ಅಷ್ಟೇ, ಚರ್ಚೆ ಆಗಿ ಮತ್ತೆ ಹೋಗುತ್ತೆ, ಮಳೆ ಬಂದಂಗೆ ಅಷ್ಟೇ ಚರ್ಚೆ.